ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಒಂದು ದೇಶ ಸುಭದ್ರವಾಗಿ ಇರಬೇಕು ಅಂದರೆ ದೇಶದ ಚುಕ್ಕಾಣಿಯನ್ನು ಹಿಡಿತಾರಲ್ಲ ಅವರು ಯಾವುದೇ ಮುಲಾಜಿಲ್ಲದೆ ಬೇರೆ ಬೇರೆ ವಿಚಾರಗಳಿಗೆ ತಲೆಯನ್ನು ಕೆಡಿಸಿಕೊಳ್ಳದೆ ದಿಟ್ಟವಾದಂತಹ ನಿರ್ಧಾರವನ್ನು ತೆಗೆದುಕೊಂಡರೆ ಆ ದೇಶ ಮುಂದೆ ಸುಭದ್ರವಾಗಿರುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಈಗ ಅಮೆರಿಕದ ಅಧ್ಯಕ್ಷ Donald Trump ಅವರು. ಗೆಳೆಯರೆ, ಅಮೆರಿಕದ ಅಧ್ಯಕ್ಷ Donald Trump ಅವರು ಅವರ ಚುನಾವಣಾ ಪ್ರಚಾರದಲ್ಲಿ ಒಂದು ಘೋಷಣೆಯನ್ನು ಮಾಡಿದ್ರು. ಏನು ಆ ಘೋಷಣೆ ಅಂದರೆ, ಅಮೆರಿಕಾದಲ್ಲಿ ಒಬ್ಬರೇ ಒಬ್ಬ ಅಕ್ರಮ ವಲಸಿಗರು ಇರಬಾರ್ದು, ಆ ಎಲ್ಲ ಅಕ್ರಮ ವಲಸಿಗರನ್ನು ನಾವು ಅಧಿಕಾರಕ್ಕೆ ಬಂದ ತಕ್ಷಣವೇ ಅವರನ್ನು ನಾವು ಅವರವರ ದೇಶಗಳಿಗೆ ವಾಪಸ್ ಕಳುಹಿಸ್ತೀವಿ. ಆ ಈ ವಿಚಾರಕ್ಕೆ ಅಂದರೆ ಅಕ್ರಮ ವಲಸಿಗರನ್ನು ವಾಪಸ್ ಕಳುಹಿಸುವಂತಹ ವಿಚಾರಕ್ಕೆ ಅಮೇರಿಕಾಗೆ ನಾನು ಎಮರ್ಜೆನ್ಸಿ ಹೇರಿದರೂ ಕೂಡ ಹೇರೋದಕ್ಕೂ ಕೂಡ ನಾನು ಹಿಂದೆ ಮುಂದೆ ನೋಡೋದಿಲ್ಲ ಅಂತ ಕಠಿಣವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದರು. ಆ ನಂತರ ಅಲ್ಲಿ ಎಲೆಕ್ಷನ್ ಆಯಿತು. ಎಲೆಕ್ಷನ್ನಲ್ಲಿ Donald Trump ಆರಿಸಿ ಬಂದರು. ಅದೆಲ್ಲವೂ ಕೂಡ ನಿಮಗೆ ಗೊತ್ತೇ ಇದೆ. ಜನವರಿ ಇಪ್ಪತ್ತನೇ ತಾರೀಕು Donald Trump ಅಧಿಕಾರವನ್ನು ವಹಿಸಿಕೊಂಡರು. ಅಧಿಕಾರವನ್ನು ವಹಿಸಿಕೊಂಡು ಕೇವಲ ಹದಿಮೂರು ದಿನದಲ್ಲಿ Donald Trump ಅವರು ಈಗ ಆ್ಯಕ್ಷನ್ ಶುರು ಮಾಡಿದ್ದಾರೆ. ಆ ಅಧಿಕಾರ ವಹಿಸಿಕೊಂಡಂತಹ ದಿನದಿಂದಲೇ ಆ್ಯಕ್ಷನ್ ಶುರುವಾಗಿತ್ತು. ಅಕ್ರಮ ವಲಸಿಗರನ್ನು ಗುರುತಿಸೋದಕ್ಕೆ ಶುರು ಮಾಡಿದ್ರು. ಎಲ್ಲವೂ ಕೂಡ ಆಗಿತ್ತು. ಬೇರೆ ಬೇರೆ ದೇಶಗಳಿಗೆ ಅಕ್ರಮ ವಲಸಿಗರನ್ನು ಕಳುಹಿಸಿಕೊಡೋದಕ್ಕೆ ವ್ಯವಸ್ಥೆಯೂ ಕೂಡ ಆಗಿತ್ತು. ಅದೇ ರೀತಿಯಾಗಿ ಭಾರತದ ಸರಿಸುಮಾರು ಹದಿನೆಂಟು ಸಾವಿರ ಜನ ಅಕ್ರಮ ವಲಸಿಗರು ಅಮೆರಿಕಾದಲ್ಲಿ ನೆಲೆಸಿದ್ದಾರೆ. ಈಗ ಅವರನ್ನು ಕೂಡ ಹೊರಗಡೆ ಕಳುಹಿಸೋದಕ್ಕೆ ಅಮೆರಿಕ ನಿರ್ಧಾರ ಮಾಡಿತ್ತು. ಭಾರತದ ಜೊತೆ ಮಾತುಕತೆ ನಡೆಸಿದಾಗ ಭಾರತವು ಕೂಡ ಏನೂ ವಿರೋಧವನ್ನು ವ್ಯಕ್ತಪಡಿಸದೆ ನೇರವಾಗಿಯೇ ಆಯಿತು, ನಮ್ಮ ದೇಶಕ್ಕೆ ಕಳುಹಿಸಿಕೊಡಿ, ನಾವು ಅವರನ್ನು ಸಾಕ್ತೀವಿ ಅಂತ ಹೇಳ್ತು. ಆ ವಿಚಾರದಲ್ಲಿ ಭಾರತದ ನಿರ್ಧಾರವನ್ನು ನಾವು ಶ್ಲಾಘನೆ ಮಾಡಲೇಬೇಕು. ಈಗ ಇದೇ ವಿಚಾರ ಇಲ್ಲಿ ರಾಜಕೀಯ ಬಣ್ಣವನ್ನು ಬಳಿತಾ ಇದೆ. ನಮ್ಮ ದೇಶದಲ್ಲಿ ಎಲ್ಲ ವಿಚಾರಕ್ಕೂ ಕೂಡ ರಾಜಕೀಯ ಬಣ್ಣ ಅಂತೂ ಸಿಕ್ಕೇ ಸಿಗುತ್ತೆ, ಆ ವಿಚಾರ ಬೇರೆ. ಈಗ ಈ ವಿಚಾರ ರಾಜಕೀಯ ಬಣ್ಣ ಬಳಿತಾ ಇದೆ. ನರೇಂದ್ರ ಮೋದಿಯವರು ಅವರನ್ನು ಅಲ್ಲಿ ಉಳಿಸಿಕೊಳ್ಳಬೇಕಿತ್ತು, ಅವರನ್ನು ಭಾರತಕ್ಕೆ ಯಾಕೆ ಕರೆಸ್ಕೊಳ್ತಾ ಇದ್ದಾರೆ, ಒಂದು ಸ್ವಲ್ಪನಾದರೂ ಪ್ರತಿಭಟನೆ ಮಾಡಬೇಕಿತ್ತು. ಅದರ ಬದಲು ನೇರವಾಗಿ ಅಮೆರಿಕಾಗೆ ಮೋದಿ ತಲೆಬಾಗಿದ್ದಾರೆ ಅಂತ ಕೆಲವರು ಮಾತನಾಡ್ತಾ ಇದ್ದಾರೆ. ಇದೇ ವಿಚಾರವನ್ನು ವಿಪಕ್ಷಗಳು ಕೂಡ ಮಾತನಾಡ್ತಾ ಇದ್ದಾವೆ. ಹಾಗಾದರೆ ಗೆಳೆಯರೆ, ನರೇಂದ್ರ ಮೋದಿ ಅವರು ಯಾಕೆ ಈ ಅಕ್ರಮ ವಲಸಿಗರನ್ನು ಭಾರತಕ್ಕೆ ಕಳುಹಿಸಿಕೊಳ್ಳೋದಕ್ಕೆ ಈಸಿಯಾಗಿ ಒಪ್ಪಿಕೊಂಡು ಬಿಟ್ಟಿದ್ದಾರೆ? ಆ ನಂತರದಲ್ಲಿ ಭಾರತಕ್ಕೆ ಇದು ಮುಂದೆ ಯಾವ ರೀತಿಯಾಗಿ ಸಹಕಾರ ಆಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Donald Trump ಅವರು ಮಾತು ಕೊಟ್ಟ ಹಾಗೆ ಈಗ ಕೆಲಸವನ್ನು ಶುರು ಮಾಡಿದ್ದಾರೆ. ಅಲ್ಲಿ ವಕ್ ಅಕ್ರಮ ವಲಸಿಗರ ಗಡಿಪಾರು ಕಾರ್ಯಕ್ರಮ ಶುರುವಾಗಿದೆ. ಇದೊಂದು ದೊಡ್ಡದಾಗಿರುವಂತಹ ಕಾರ್ಯಕ್ರಮ ಇದು. ಯಾಕೆಂದರೆ ಅಲ್ಲಿ ಅಕ್ರಮ ವಲಸಿಗರನ್ನು ಅವರವರ ದೇಶಕ್ಕೆ ವಾಪಸ್ ಕಳುಹಿಸಿಕೊಡೋದಕ್ಕೆ ಬಿಲಿಯನ್ ಗಟ್ಟಲೆ ಡಾಲರ್ಗಳನ್ನು ಖರ್ಚು ಮಾಡೋದಕ್ಕೆ ಅಮೇರಿಕ ಈಗ ರೆಡಿಯಾಗಿ ನಿಂತ್ಕೊಂಡಿದೆ. ಎಲ್ಲವೂ ಕೂಡ ಸನ್ನದ್ಧವಾಗಿದೆ. ಅದರ ಮೊದಲ ಭಾಗ ಅನ್ನುವ ಹಾಗೆ, ಅಂದರೆ ಭಾರತದ ವಿಚಾರವಾಗಿ ಅದರ ಮೊದಲ ಭಾಗ ಅನ್ನುವ ಹಾಗೆ ಇನ್ನೂರ ಐದು ಜನ ಅಕ್ರಮ ವಲಸಿಗರನ್ನ ಭಾರತಕ್ಕೆ ಈಗ ಅಮೆರಿಕ ವಾಪಸ್ ಕಳುಹಿಸಿಕೊಟ್ಟಿದೆ. ಅಮೆರಿಕಾದ ಮಿಲಿಟರಿ ವಿಮಾನ ಈಗ ಭಾರತದತ್ತ ಹೊರಟಿದೆ. ಪಂಜಾಬ್ನ ಅಮೃತ್ಸರದಲ್ಲಿ ಆ ವಿಮಾನ ಬಂದು ಇಳಿಯುತ್ತೆ. ಆ ನಂತರದಲ್ಲಿ ಭಾರತದ ಅಧಿಕಾರಿಗಳು ಅವರನ್ನು ತಮ್ಮ ವಶಕ್ಕೆ ಪಡೆದುಕೊಳ್ತಾರೆ. ಆ ನಂತರದಲ್ಲಿ ಅವರಿಗೆ ಇಲ್ಲಿ ಒಂದು ನೆಲೆ ಕಲ್ಪಿಸಿಕೊಡೋದು ಅಥವಾ ಒಂದಷ್ಟು ಕೆಲಸಗಳು ಅವೆಲ್ಲವೂ ಕೂಡ ಆರಂಭ ಆಗುತ್ತೆ. ಏನೆಲ್ಲ ಆಗತ್ತೆ ಅನ್ನೋದನ್ನು ಮುಂದೆ ಹೇಳ್ತೀನಿ. ಈಗ ಆ ಇನ್ನೂರ ಐದು ಜನರು ಭಾರತಕ್ಕೆ ಬರಬೇಕಾದ್ರೆ ಅವರು ಅಮೆರಿಕಾದಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದರ ಒಂದು ಸಣ್ಣ ಮಾಹಿತಿಯನ್ನು ಕೊಟ್ಟು ಬಿಡ್ತೀನಿ ಗೆಳೆಯರೆ. ಅಮೆರಿಕಾದಲ್ಲಿ ವಾಸವಾಗಿರುವಂತಹ ಭಾರತದ ಅಕ್ರಮ ವಲಸಿಗರಿದ್ದಾರಲ್ಲ, ಅವರು ಭಾರತಕ್ಕೆ ಬರಬೇಕು ಅಂದರೆ ಮೊದಲು ಅವರನ್ನು ಗುರುತಿಸ್ತಾರೆ. ಆ ನಂತರದಲ್ಲಿ ಅಲ್ಲಿ ಭಾರತದ ಅಧಿಕಾರಿಗಳು ಕೂಡ ಇರ್ತಾರೆ. ಏನು ಅಂದರೆ ಈ ಮಿಲಿಟರಿ ವಿಮಾನ ಬರುತ್ತೆ, ಅವರನ್ನೆಲ್ಲ ಆ ವಿಮಾನದಲ್ಲಿ ಹಾಕಿ ಅವರನ್ನು ಕಳುಹಿಸಿಕೊಟ್ಟು ಬಿಡ್ತಾರೆ ಅನ್ನೋದಷ್ಟೇ ಅಲ್ಲ, ಅಲ್ಲಿರುವಂತಹ ಅಕ್ರಮ ವಲಸಿಗರು ಕೂಡ ನಾವು ಭಾರತೀಯರು ಅನ್ನೋದನ್ನು ಪ್ರೂವ್ ಮಾಡಬೇಕು, ಅವರ ಮೂಲವ ಇಲ್ಲಿ ಭಾರತದಲ್ಲಿ ಇದೆ ಅನ್ನೋದನ್ನು ಅವರು ಪ್ರೂವ್ ಮಾಡಬೇಕು. ಅವರ ಬಳಿ ಯಾವುದಾದ್ರೂ ಒಂದು ಭಾರತದ I D card ಇದ್ದರೆ ಮಾತ್ರ ಅವರನ್ನು ಭಾರತಕ್ಕೆ ಕಳುಹಿಸಿಕೊಡಲಾಗುತ್ತೆ. ಇಲ್ಲ ಅಂದರೆ ಅವರನ್ನು ಭಾರತದ ಅಧಿಕಾರಿಗಳು ಅಲ್ಲೇ ರಿಜೆಕ್ಟ್ ಮಾಡಿಬಿಡ್ತಾರೆ. ಗೆಳೆಯರೆ, ಅವರು ಈಗ ಭಾರತಕ್ಕೆ ಬಂದ ನಂತರ ಭಾರತದ ಅಧಿಕಾರಿಗಳು ಅವರ ನೆಲೆಯನ್ನು ಗುರುತಿಸ್ತಾರೆ. ಅಂದರೆ ಅವರ ಮನೆಯವರು ಯಾರಾದರೂ ಇಲ್ಲಿದ್ದಾರಾ, ಅವರ ತಂದೆ ತಾಯಿಯವರು ಯಾರಾದರೂ ಇದ್ದಾರಾ ಅಥವಾ ಅವರ ಕುಟುಂಬದವರು ಯಾರಾದರೂ ಇದ್ದಾರಾ ಅನ್ನೋದನ್ನು ಗುರುತಿಸಿ ಅವರವರ ಊರಿಗೆ ಅವರನ್ನು ಭಾರತ ಸರ್ಕಾರ ಕಳುಹಿಸಿ ಕೊಡುತ್ತೆ. ಒಟ್ಟಾರೆಯಾಗಿ ಈಗ ಇನ್ನೂರ ಐದು ಜನರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಬೇರೆ ಬೇರೆ ದೇಶದ ಅಕ್ರಮ ವಲಸಿಗರು ಕೂಡ ಹೋಗಿದ್ದಾರೆ. ಅಕ್ರಮ ವಲಸಿಗರನ್ನು ಕೂಡ ಅಲ್ಲಿ ಅಮೆರಿಕ ಸೇನೆಯನ್ನು ಬಳಸಿಕೊಂಡು ಆಯಾ ದೇಶಗಳಿಗೆ ಅವರನ್ನು ಸಾಗಿಸಲಾಗ್ತಾ ಇದೆ. ಯಾಕೆ ಈ ತರಹ ದಿಟ್ಟ ನಿರ್ಧಾರ ಅಂದರೆ ಗೆಳೆಯರೆ, ಒಂದು ವಿಚಾರ, ಈ ಅಕ್ ಈ ಅಕ್ರಮ ವಲಸಿಗರಿದ್ದಾರಲ್ಲ, ಯಾವುದೇ ದೇಶಕ್ಕೂ ಕೂಡ ಅವರು ಮಾರಕ. ಯಾಕೆ ಅಂದರೆ ಈ ಅಕ್ರಮ ವಲಸಿಗರಿಗೆ ಆ ದೇಶದ ಒಂದು ಪ್ರಾಪರ್ ಆಗಿರುವಂತಹ ಕೆಲಸ ಸಿಗೋದಿಲ್ಲ ಮತ್ತು ಆ ದೇಶದಲ್ಲಿ ಅವರಿಗೆ ಸರಿಯಾದ ರೀತಿಯಾಗಿರುವಂತಹ ಸೌಲಭ್ಯ ಸಿಗೋದಿಲ್ಲ. ಹಾಗಾಗಿ ಅವರು ಅಲ್ಲಿ ಕ್ರಿಮಿನಲ್ ಚಟುವಟಿಕೆಗಳಿಗೆ ಮುಂದಾಗ್ತಾರೆ. ಈ ರೀತಿಯಾಗಿ ಕ್ರಿಮಿನಲ್ ಚಟುವಟಿಕೆ ಈಗ ಅಮೆರಿಕಾದಲ್ಲಿ ಸಿಕ್ಕಾಪಟ್ಟೆ ಆಗಿತ್ತು. ಕೇವಲ ಭಾರತೀಯರು ಮಾಡ್ತಾ ಇದ್ದಾರೆ ಅಂತಲ್ಲ, ಬೇರೆ ಬೇರೆ ದೇಶದವರು ಮಾಡ್ತಾ ಇರ್ತಾರೆ. ಸೊ ಅಮೆರಿಕಾದಲ್ಲಿ ಈಗ ಅಕ್ರಮ ವಲಸಿಗರನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಇನ್ನು ಭಾರತ ಈಸಿಯಾಗಿ ಯಾಕೆ ಒಪ್ಕೊಂಡ್ಬಿಡ್ತು? ಒಂದು ಸ್ವಲ್ಪನಾದರೂ ಪ್ರತಿಭಟಿಸಬೇಕಾಗಿತ್ತಲ್ಲ. ಈ ಕೊಲಂಬಿಯಾ ಅಂತ ದೇಶವೇ ಪ್ರತಿಭಟಿಸ್ತು. ಅಂಥದ್ರಲ್ಲಿ Donald Trump ಅವರ ಜೊತೆ ಮೋದಿ ತುಂಬ ಚೆನ್ನಾಗಿದ್ದಾರೆ. ಸೊ ಅವರ ಜೊತೆ ಒಂದು ಮಾತನಾಡಿ ಏನಾದರೂ ಮಾಡಬಹುದಿತ್ತಲ್ಲ. ಸೊ ಅವರನ್ನು ಅಲ್ಲಿಯೇ ಇರಿಸ್ಕೊಳ್ಳೋದಕ್ಕೆ ಒಂದಷ್ಟು ರಾಜತಾಂತ್ರಿಕತೆಯ ವಿಚಾರದ ಬಗ್ಗೆ ಮಾತನಾಡಬಹುದಿತ್ತಲ್ಲ ಅಂತ ಈಗ ವಿಪಕ್ಷಗಳು ಏನು ಹೇಳ್ತಾ ಇದ್ದಾವಲ್ಲ, ಅದಕ್ಕೆ ಉತ್ತರವನ್ನು ಕೊಡ್ತೀನಿ ಗೆಳೆಯರೆ. ಏನಾಗ್ತಾ ಇದೆ ಅಂದರೆ, ಭಾರತದ ಒಂದು ಈ ವಿಚಾರದಲ್ಲಿ ಅಂದರೆ ಅಕ್ರಮ ವಲಸಿಗರ ವಿಚಾರದಲ್ಲಿ ಭಾರತದ ಒಂದು ನೀತಿ ಮತ್ತು ಭಾರತದ ಒಂದು ನಿಲುವು ಏನಿದೆಯಲ್ಲ, ನಮ್ಮ ದೇಶದ ಪ್ರಜೆ ಯಾವುದೇ ದೇಶದಲ್ಲಿ, ಪ್ರಪಂಚದ ಮೂಲೆಯಲ್ಲಿರುವಂತಹ ಯಾವುದೇ ದೇಶದಲ್ಲಿ ಒಬ್ಬನೇ ಒಬ್ಬ ಅಕ್ರಮವಾಗಿ ನೆಲೆಸಿರಬಾರದು ಅಂತ. ಗೆಳೆಯರೆ, ಭಾರತದಿಂದ ಅಲ್ಲಿ ಹೋಗಿ ಅಕ್ರಮವಾಗಿ ನೆಲೆಸಿದ್ದಾರೆ ಅಂದರೆ ಅದು ಭಾರತಕ್ಕೆ ಆಗುವಂತಹ ದೊಡ್ಡ ಅವಮಾನ ಅದು. ಅದರ ಜೊತೆಗೆ ಗೆಳೆಯರೆ, ಭಾರತ ಇನ್ನು ಆ ದೇಶಕ್ಕೆ ಹೋಗುವಂತಹ ಭಾರತೀಯರಿಗೆ ಅಲ್ಲಿ ವೀಸಾ ರಿಜೆಕ್ಷನ್ಗಳಾಗತ್ತೆ. ಈಗ ಅಮೇರಿಕಾ ಅಮೇರಿಕಾಗೆ ಹೋಗಬೇಕು ಅಂತ ಇರುವಂತಹ ಭಾರತೀಯರು ವೀಸಾಗೋಸ್ಕರ ಎಷ್ಟು ಕಷ್ಟಪಡಬೇಕಾಗಿದೆ ಅಂದರೆ ಇಂತಹ ಅಕ್ರಮ ವಲಸಿಗರಿಂದ. ಹಾಗಾಗಿಯೇ ಭಾರತ ಈ ವಿಚಾರದಲ್ಲಿ ಕ್ಲಿಯರ್ ಆಗಿರುವಂತಹ ನಿಲುವನ್ನು ಪಡೆದುಕೊಳ್ತು. ಆಯಿತು, ಅವರನ್ನು ನಮ್ಮ ದೇಶಕ್ಕೆ ಕಳುಹಿಸಿಕೊಡಿ, ನಾವು ಅವ್ರು ಸ್ವೀಕರಿಸ್ತೀವಿ ಅಂತ. ಈಗ ಇನ್ನೂರ ಐದು ಜನ ಭಾರತಕ್ಕೆ ಬರ್ತಾ ಇದ್ದಾರೆ. ಭಾರತ ಈ ವಿಚಾರದಲ್ಲಿ ಯಾಕೆ ಅಮೇರಿಕಾಗೆ ಸಪೋರ್ಟ್ ಮಾಡ್ತಾ ಇದೆ ಅಂದರೆ, ಭಾರತವೂ ಕೂಡ ಮುಂದಿನ ದಿನಗಳಲ್ಲಿ ಇಂತಹದ್ದೇ ಒಂದು ಪ್ರೋಗ್ರಾಮ್ನ ಜಾರಿ ಮಾಡೋದಕ್ಕೆ ಮನಸ್ಸು ಮಾಡ್ತಾ ಇದೆ. ಭಾರತದಲ್ಲಿ ಬಾಂಗ್ಲಾ ಅಕ್ರಮ ವಲಸಿಗರು ಎಷ್ಟಿದ್ದಾರೆ, ರೋಹಿಂಗ್ಯಾ ಅಕ್ರಮ ವಲಸಿಗರು ಎಷ್ಟಿದ್ದಾರೆ ಅನ್ನೋದು ನಿಮಗೇ ಗೊತ್ತು. ಬಾಂಗ್ಲಾದೇಶದ ಅಕ್ರಮ ವಲಸಿಗರು ನಮ್ಮ ಪಕ್ಕದ ಬೆಂಗಳೂರಿನಲ್ಲಿಯೇ ಸಿಗ್ತಾರೆ ಗೆಳೆಯರೆ, ನಮ್ಮ ಬೆಂಗಳೂರಿನಲ್ಲಿಯೇ ಸಿಗ್ತಾರೆ. ಮತ್ತು ಇಲ್ಲಿ ಏನಂದರೆ ಅವರು ನಮ್ಮವರೇ ಅಂತ ಅನ್ಸ್ಕೊಂಡ್ಬಿಡ್ತಾರೆ, ಅಂದರೆ ನಮ್ಮ ದೇಶದವರೇ ಅನ್ನುವಷ್ಟರ ಮಟ್ಟಿಗೆ ಅವರು ಇಲ್ಲಿ ಬೆರೆತು ಬಿಟ್ಟಿರ್ತಾರೆ. ಆ ನಂತರದಲ್ಲಿ ಅವರು ಯಾವ್ಯಾವ ಕ್ರಿಮಿನಲ್ ಚಟುವಟಿಕೆ ಮಾಡ್ತಾರೆ, ಏನು ಮಾಡ್ತಾರೆ, ಯಾವಾಗ ಬಾಂಬ್ ಹಾಕ್ತಾರೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಅಕ್ರಮ ವಲಸಿಗರನ್ನು ಹೊರಗಟ್ಟೋದಕ್ಕೆ ಭಾರತವೂ ಕೂಡ ಈಗ ಪ್ಲಾನ್ ರೂಪಿಸ್ಕೊಳ್ತಾ ಇದೆ. ಭಾರತ ಏನಾದರೂ ಈ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದಲ್ಲಿ ಅಮೇರಿಕಾದ ಸಪೋರ್ಟು ಕೂಡ ಭಾರತಕ್ಕೆ ಸಿಗತ್ತೆ. ಯಾಕೆ ಅಂದರೆ ಭಾರತ ಆ ಸಮಯದಲ್ಲಿ ಅವರ ಅಕ್ರಮ ವಲಸಿಗರನ್ನು ನಾವು ಅವರ ದೇಶಕ್ಕೆ ಕಳುಹಿಸಿದಾಗ ಅವರು ಈಸಿಯಾಗಿ ಒಪ್ಪಿಕೊಂಡು ಬಿಟ್ಟರು. ಹೀಗಾಗಿ ಭಾರತವು ಕೂಡ ಅಕ್ರಮ ವಲಸಿಗರನ್ನು ಹೊರಗಡೆ ಹಾಕ್ತಾ ಇದೆ. ಅದಕ್ಕೆ ಅಮೇರಿಕ ಸಪೋರ್ಟ್ ಮಾಡಿಯೇ ಮಾಡುತ್ತೆ. ಅಮೇರಿಕಾ ಅನ್ನುವಂತಹ ದೊಡ್ಡ ದೇಶದ ಸಪೋರ್ಟ್ ಭಾರತಕ್ಕಿದ್ದರೆ ಈ ಕಾರ್ಯಕ್ರಮವೂ ಕೂಡ ಯಶಸ್ವಿ ಆಗತ್ತೆ ಅನ್ನೋದಕ್ಕೆ ಭಾರತ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಒಟ್ಟಾರೆಯಾಗಿ ಗೆಳೆಯರೆ, ಭಾರತ ದೇಶದ ಈಗ ಇನ್ನೂರು ಅಕ್ರಮ ವಲಸಿಗರು ಅಮೇರಿಕಾದಲ್ಲಿ ನೆಲೆಸಿರುವಂತಹ ಇನ್ನೂರು ಅಕ್ರಮ ವಲಸಿಗರು ಬರ್ತಾ ಇದ್ದಾರೆ. ಒಟ್ಟಾರೆಯಾಗಿರುವಂತಹ ಹದಿನೆಂಟು ಸಾವಿರ ಜನರನ್ನ ಈಗ ಮೊದಲ ಹಂತದಲ್ಲಿ ಗುರುತಿಸಲಾಗಿದೆ. ಇನ್ನೂ ಅಲ್ಲಿ ಏಳೂವರೆ ಲಕ್ಷ ಜನ ಅಕ್ರಮ ವಲಸಿಗರಿದ್ದಾರೆ ಅನ್ನುವಂತಹ ಒಂದು ರಿಪೋರ್ಟ್ ಇದೆ. ಈಗ ಹದಿನೆಂಟು ಸಾವಿರ ಜನರನ್ನ ಗುರುತಿಸಿದೆ. ಹದಿನೆಂಟು ಸಾವಿರ ಜನರಲ್ಲಿ ಮೊದಲ ಅಂದರೆ ಮೊದಲ ಹಂತದಲ್ಲಿ ಆರು ಸಾವಿರ ಜನರನ್ನ, ಆ ನಂತರದಲ್ಲಿ ಹನ್ನೆರಡು ಸಾವಿರ ಜನರನ್ನ ಭಾರತಕ್ಕೆ ಕಳುಹಿಸಿಕೊಡ್ತೀವಿ ಅಂತ ಅಮೇರಿಕ ಹೇಳಿದೆ. ಈ ಒಂದು ಪ್ರೋಗ್ರಾಮ್ಗೆ ಅಂದರೆ ಅಮೇರಿಕಾದಿಂದ ಭಾರತಕ್ಕೆ ಅಕ್ರಮ ವಲಸಿಗರನ್ನು ಕಳುಹಿಸಿಕೊಡ್ಬೇಕಲ್ಲ, ಈ ಒಂದು ಪ್ರೋಗ್ರಾಮ್ಗೆ ಅಮೇರಿಕಾಗೆ ಖರ್ಚಾಗ್ತಾ ಇರೋದು ಎಷ್ಟು ಗೊತ್ತಾ? ಒಬ್ಬ ವ್ಯಕ್ತಿಯ ಮೇಲೆ ನಾಲ್ಕು ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಈಗ ಭಾರತ ಆ ಅಕ್ರಮ ವಲಸಿಗರನ್ನು ಭಾರತಕ್ಕೆ ಸ್ವೀಕಾರ ಮಾಡಿ ಆ ನಂತರದಲ್ಲಿ ಅವರಿಗೆ ಯಾವ ರೀತಿಯಾಗಿರುವಂತಹ ನೆಲೆಯನ್ನು ಮಾಡಿಕೊಡುತ್ತೆ. ಇನ್ ಕೇಸ್ ಯಾರೂ ಇಲ್ಲದೆ ಈ ಭಾರತದಲ್ಲಿ ಅವರಿಗೆ ಯಾವ ಮೂಲನೂ ಇಲ್ಲ, ಅವರಿಗೆ ನೆಲೆನೂ ಇಲ್ಲ ಅಂಥವರಿದ್ದರೆ ಅಂಥವರಿಗೆ ಭಾರತ ಸರ್ಕಾರ ಏನು ಮಾಡುತ್ತೆ ಅದೆಲ್ಲವೂ ಕೂಡ ಈಗ ಅವರು ಬಂದ ನಂತರ ಗೊತ್ತಾಗತ್ತೆ. ಇದು ಗೆಳೆಯರೆ, ಭಾರತದ ಅಕ್ರಮ ವಲಸಿಗರನ್ನು ಅಮೇರಿಕ ಹೊರದಬ್ಬಿದ್ದರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.